Hello everyone, welcome back. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಹಾಗೆ ಇವತ್ತು ಗುರು ಪೌರ್ಣಮಿ ಇರೋದ್ರಿಂದ ನಾನು ಸಾಯಿಬಾಬಾ ಟೆಂಪಲ್ಗೂ ಕೂಡ ಹೋಗಿ ಬರಬೇಕು ಅಂತ ಹೇಳಿ ಕ್ವಿಕ್ಕಾಗಿ ನಾನು ಕೂಡ ರೆಡಿಯಾಗಿದ್ದೀನಿ. ಹಾಗೆ ಸ್ಯಾರಿನೂ ಕೂಡ ಹಾಕ್ಕೊಂಡಿದ್ದೀನಿ. ಇವತ್ತು ಸಾಯಿಬಾಬಾ ಟೆಂಪಲ್ಗೆ ಹೋಗಬೇಕು. ಹಾಗೆ ನಮ್ಮ ಅಣ್ಣನವ್ರಿಗೂ ಕೂಡ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಹೇಗಾಗುತ್ತೋ ಹಾಗೆ ಅಣ್ಣನವ್ರಿಗೂ ಕೂಡ ಹೋಗಿ ಬರಬೇಕಾಗತ್ತೆ. ಇವತ್ತು ನಮ್ಮಣ್ಣ ಆರ್ ಸಿ ಸಿ ಹಾಕಿಸ್ತಾ ಇದ್ದಾನೆ ಮನೆಗೆ, ಹಾಗಾಗಿ ಅಲ್ಲಿಗೂ ಕೂಡ ಹೋಗಬೇಕು ಅಂದ್ಕೊಂಡಿದ್ದೀವಿ. ಅಲ್ಲಿಗೂ ಕೂಡ ಹೋಗಬೇಕು. ಬನ್ನಿ, ಇವಾಗ ದೇವಸ್ಥಾನಕ್ಕೆ ಹೋಗಿ ಬರೋಣ.
ಹಾಗೆ ನಾವು ದೇವಸ್ಥಾನಕ್ಕೂ ಕೂಡ ಹೋಗ್ತಾ ಇದ್ದೀವಿ ಇವಾಗ. ನಾನು ಮತ್ತು ಆಂಟಿ, ಚಿನ್ಮಯ್ ಕೂಡ, ಅದಾದಮೇಲೆ ನಮ್ಮ ಹಸ್ಬೆಂಡು ಕೂಡ ಬಂದಿದ್ದರು ದೇವಸ್ಥಾನಕ್ಕೆ. ಹಾಗಾಗಿ ನಾವೆಲ್ಲರೂ ಕೂಡ ಹೋಗ್ತಾ ಇದ್ವಿ. ಇಲ್ಲಂತೂ ನಮ್ಮೂರಲ್ಲಿ ಮಳೆ ಬಿಡ್ತಾನೆ ಇಲ್ಲ, ಹನಿ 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 ಬರ್ತಾನೆ ಇದೆ. ನಿಮ್ಮೂರಲ್ಲಿ ಹೀಗೇ ಬರ್ತಾ ಇದೆಯಾ ಅಂತ ನನಗೆ ಕಮೆಂಟ್ಸ್ ಮಾಡಿ ಹೇಳಿ. ಹಾಗೆ ದೇವಸ್ಥಾನದ ಹತ್ರ ಬಂದಿದ್ದೀವಿ ನೋಡಿ, ತುಂಬಾ ರಶ್ ಇತ್ತು ದೇವಸ್ಥಾನ ಇವತ್ತು. ಗುರು ಪೌರ್ಣಮಿ ಆಗಿರೋದ್ರಿಂದ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದಿದ್ದರು. ನಿಮ್ಗೆ ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ ಹೇಳಿ. ಸಿಕ್ಕಾಪಟ್ಟೆ ರಶ್ ಇತ್ತು ದೇವಸ್ಥಾನ ಮಾತ್ರ. ಹಾಗೆ ಎಲ್ಲ ಲೇಡೀಸ್ ಕೂಡ ಪ್ರಸಾದನ ಕೊಡ್ತಾಯಿದ್ರು. ಹಾಗೆ ಎಲ್ಲರೂ ಕೂಡ ಸೇಮ್ ಸ್ಯಾರಿನೇ ಹಾಕ್ಕೊಂಡು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಮೇ ಬಿ ಅವರು ಸಂಘದ ವತಿಯಿಂದ ಬಂದಿದ್ದಾರೆ ಅನಿಸುತ್ತೆ. ಲೇಡೀಸ್ ಎಲ್ಲ ಸಂಘನ ಮಾಡ್ಕೊಂಡಿರ್ತಾರಲ್ವ, ಆ ಥರ ಒಂದು ಸಂಘದಿಂದ ಭಜನೆ ಕಾರ್ಯಕ್ರಮ, ಹಾಗೆ ಈ ಥರ ಏನಾದರೂ ಪ್ರಸಾದ ಹಂಚೋದು ಅದೆಲ್ಲ ಇರುತ್ತಲ್ವ, ಹಾಗಾಗಿ ಒಂದು ಸಂಘದ ಕಡೆಯಿಂದ ಬಂದಿರ್ತಾರೆ. ಅವರೆಲ್ಲರೂ ಕೂಡ ಒಂದೇ ಥರ ಸೇಮ್ ಸೀರೆನ ಉಟ್ಕೊಂಡಿದ್ರು, ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಸಾಯಿಬಾಬಾ ಮೂರ್ತಿ ಕೂಡ ಇಟ್ಟಿದ್ದಾರೆ ನೋಡಿ ಹೊರಗಡೆ. ಅದಾದಮೇಲೆ ಇಲ್ಲಿ ಲೇಡೀಸ್ ಎಲ್ಲ ಸಾಯಿಬಾಬಾ ಮೂರ್ತಿನ ತೊಗೊಂಬಂದು ಪೂಜೆನ ಮಾಡ್ತಾಯಿದ್ರು, ಅಂದರೆ ವ್ರತನ ಮಾಡ್ತಾಯಿದ್ರು. ಹಾಗೆ ಈ ಕಡೆನೂ ಕೂಡ ಎರಡು ಸೈಡು ಕೂತ್ಕೊಂಡು ಸಾಯಿಬಾಬಾ ಮೂರ್ತಿಗೆ ಅವರು ಪೂಜಾರಿಗಳು ಹೇಳ್ಕೊಟ್ಟಂಗೆ ಪೂಜೆನ ಮಾಡ್ತಾಯಿದ್ರು. ಹಾಗೆ ನಾವು ಕೂಡ ಇನ್ನು ದೇವರಿಗೆ ನಮಸ್ಕಾರ ಎಲ್ಲ ಮಾಡಿ ಆಶೀರ್ವಾದ ಎಲ್ಲ ತಗೊಂಡು ಈಗ ಪ್ರದಕ್ಷಿಣೆನೂ ಕೂಡ ಹಾಕ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ ನಾನು. ಸಾಯಿಬಾಬಾ ಮೂರ್ತಿನ ಮಾತ್ರ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ಸಾಯಿಬಾಬಾ ಅವರು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದರು. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರನ ಮಾಡಿದರು ಸಾಯಿಬಾಬಾ ಅವರಿಗೆ. ಹಾಗೆ ನೀವು ಕೂಡ ಗುರು ಪೌರ್ಣಮಿ ದಿನ ಸಾಯಿಬಾಬಾ ಟೆಂಪಲ್ಗೆ ಹೋಗಿದ್ರಾ ಇಲ್ವಾ ಅಂತ ನನಗೆ ಕಮೆಂಟ್ಸ್ ಮಾಡಿ ಹೇಳಿ. ಹಾಗೆ ನೋಡಿ ಇಲ್ಲಿ ಪೂಜಾರಿಗಳು ಯಾವ ರೀತಿ ವ್ರತನ ಹೇಳ್ತಾರೆ ಆ ರೀತಿ ಎಲ್ಲ ಹೆಣ್ಮಕ್ಳು ಕೂಡ ಇಲ್ಲಿ ವ್ರತನ ಮಾಡ್ತಾಯಿದ್ರು. ತುಂಬಾ ನೀಟಾಗಿ ಹಾಗೆ ತುಂಬಾ ಅಚ್ಚುಕಟ್ಟಾಗಿ ಕೂಡ ವ್ರತನ ಮಾಡ್ತಾಯಿದ್ರು. ಹಾಗೆ ನಾವು ಕೂಡ ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ. ಈಗ ಹೊರ್ಗಡೆ ಹೋಗಿ ಪ್ರಸಾದನ ತಗೊಳ್ಳೋಣ ಅಂತ ಹೇಳಿ ನಾವು ಕೂಡ ಹೊರಟಿದ್ದೀವಿ ಹೊರ್ಗಡೆ ಇವಾಗ. ಈಗ ನಾವು ಕೂಡ ಪ್ರಸಾದನ ತಗೊತಾ ಇದ್ವಿ. ತುಂಬಾ ಚೆನ್ನಾಗಿ ಪ್ರಸಾದನೂ ಕೂಡ ಮಾಡಿಸಿದ್ರು. ಹಾಗೆ ಮಧ್ಯಾಹ್ನ ಊಟಕ್ಕೂ ಕೂಡ ಮಾಡಿಸ್ತಾ ಇದ್ರು ಪ್ರಸಾದಕ್ಕೆ ಅಂತ ಹೇಳಿ. ಇವತ್ತಿನ ದಿನ ಅಂತೂ ಸಾಯಿಬಾಬಾ temple ಎಲ್ಲ ಕಡೆನೂ ಫುಲ್ ರಶ್ ಇರ್ತವೆ. ಯಾಕಂದರೆ ಗುರು ಪೌರ್ಣಮಿ ದಿನ ಸಾಯಿಬಾಬಾ ಟೆಂಪಲಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಹಾಗೆ ಉತ್ಸವ ಮೂರ್ತಿನೂ ಕೂಡ ಮಾಡ್ತಾರೆ. ಹಾಗಾಗಿ ನಾವು ಕೂಡ ಪ್ರಸಾದನ ತಗೊಂಡು ಇಲ್ಲಿ ಚೇರ್ಸ್ ಎಲ್ಲ ಹಾಕಿದ್ರು, ಅಲ್ಲಿ ಕೂತ್ಕೊಂಡು ಪ್ರಸಾದನ ತಿನ್ಕೊಂಡು ಇವಾಗ ಮನೆಗೂ ಕೂಡ ಬಂದ್ವಿ.
ಹಾಗೆ ಸಾಯಿಬಾಬಾ ಟೆಂಪಲ್ಗೂ ಕೂಡ ಹೋಗಿ ಬಂದಿದ್ದಾಯಿತು. ಇವಾಗ ಕ್ವಿಕ್ಕಾಗಿ ಅಡುಗೆನೂ ಕೂಡ ಮಾಡ್ಕೋತಾ ಇದ್ದೀನಿ. ನಾನು ಆವಾಗಲೇ ಹೇಳಿದ್ನಲ್ವ, ನಮ್ಮ ಅಣ್ಣನ ಮನೆಗೂ ಕೂಡ ಹೋಗೋದಿದೆ ಅಂತ ಹೇಳಿ, ಅದಕ್ಕೆ ಬೇಗ ಅಡುಗೆನೂ ಮಾಡಿಕೊಂಡು ಊಟ ಮಾಡ್ಕೊಂಡು ಹೋದ್ರಾಯಿತು ಅಂತ ಅಂದ್ಕೊಂಡಿದ್ದೀನಿ. ಬೇಗನೆ ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿ ತುಂಬಾ ಕ್ರೌಡ್ ಇತ್ತು. ಅಲ್ಲೆಲ್ಲ ಮುಗಿಸ್ಕೊಂಡು ಬರೋತ್ತಿಗೆ ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಆಗೋಯ್ತು. ಇನ್ನೇನು ಮಧ್ಯಾಹ್ನನೇ ಆಗೋಯ್ತಲ್ವ, ಹಾಗಾಗಿ ಊಟ ಮಾಡಿಕೊಂಡೇ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಚಪಾತಿ ಮತ್ತು ಈರುಳ್ಳಿ ಪಲ್ಯನೂ ಬೇಗ ಬೇಗನೆ ಮಾಡ್ಕೋತಾ ಇದ್ದೀನಿ ನಾನು. ಎಲ್ಲ ಕಟ್ ಮಾಡಿ ಕೂಡ ಇಟ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಮೆಣಸಿನ್ಕಾಯಿನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಬೇಗ ಬೇಗ ಒಗ್ಗರಣೆ ಹಾಕ್ತಾ ಇದ್ದೀನಿ ಅಷ್ಟೇ. ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿದೆ.
ಇವತ್ತು ಸಡನ್ನಾಗಿ ನಮ್ಮ ಅಣ್ಣನ ಮನೆಗೂ ಕೂಡ ಹೋಗಬೇಕು ಅಂತ ನಾವು ಡಿಸೈಡ್ ಮಾಡ್ಕೊಂಡ್ವಿ. ಹಾಗೆ ಚಿನ್ಮಯ್ಗೂ ಕೂಡ ಸ್ಕೂಲ್ ಇರಲಿಲ್ಲ, ಇವತ್ತು ಸಂಡೇ ಆಗಿದ್ದರಿಂದ ಅವನು ಕೂಡ ಮನೇಲಿ ಇದ್ನಲ್ವ, ಹಾಗಾಗಿ ಹೋಗಿ ಬರೋಣ ಅಂತ ಹೇಳಿ ಮಧ್ಯಾಹ್ನ ನಾವು ಕೂಡ ಡಿಸೈಡ್ ಮಾಡ್ಕೊಂಡ್ವಿ. ಹಾಗಾಗಿ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದಾದಮೇಲೆ ಕ್ವಿಕ್ಕಾಗಿ ಅಡುಗೆನ ಮಾಡಿಕೊಂಡು ಹೋಗಿ ಬಂದ್ರಾಯ್ತು ಅಂತ ಹೇಳಿ ನಾವಿಬ್ಬರು ಮಾತಾಡಿಕೊಂಡು ಅಣ್ಣನ ಮನೆಗೆ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಇನ್ನು ಮಧ್ಯಾಹ್ನ ಲೇಟ್ ಆಗಿಬಿಟ್ಟಿತ್ತು ಅಂತ ಹೇಳಿ ಅಡುಗೆನೂ ಕೂಡ ನಾನು ಬೇಗ ಬೇಗನೆ ಮಾಡ್ಕೋತಾ ಇದ್ದೆ. ಹಾಗೆ ನಮ್ಮ ಅಣ್ಣ ಊರಲ್ಲಿ ಮನೆ ಕಟ್ಟಿಸ್ತಾ ಇದ್ದ ಅಂತ ನಾನು ಒಂದು ವ್ಲಾಗಲ್ಲಿ ಹೇಳಿದ್ದೆ, ಹಾಗೆ ಮನೆಯೂ ಕೂಡ ತೋರಿಸಿದ್ದೆ.
ಸಿಂಪಲ್ ಆಗಿ ಈರುಳ್ಳಿ ಪಲ್ಯನ ಮಾಡ್ಕೋಬೋದು ಚಪಾತಿಗೆ, ಏನಿಲ್ಲ. ರ್ಯಾಂಡಮ್ ಆಗಿ ಒಗ್ಗರಣೆನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕೊಂಡ್ರೆ ಆಯಿತು, ಈರುಳ್ಳಿ ಪಲ್ಯ ಬೇಗನೆ ರೆಡಿ ಆಗಿಬಿಡುತ್ತೆ. ಹಾಗಾಗಿ ಈರುಳ್ಳಿ ಪಲ್ಯನೇ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತು ಈರುಳ್ಳಿ ಪಲ್ಯನೇ ಮಾಡ್ಕೋತಾ ಇದ್ದೀನಿ ನಾನು.
ಹಾಗೆ.
ಇದಿಷ್ಟು ಒಗ್ಗರಣೆ ಆದಮೇಲೆ ಒಂದ್ಸಾರಿ ಒಗ್ಗರಣೆ ಹಾಕೊಂಡಾದ್ಮೇಲೆ ಒಂದ್ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಕ್ಕೆ ಬಿಟ್ಕೊಂಡ್ರೆ ಆಯಿತು. ಬೇಗನೆ ಕ್ವಿಕ್ಕಾಗಿ ರೆಡಿ ಆಗಿಬಿಡುತ್ತೆ ಪಲ್ಯ. ಹಾಗೆ ಸೈಡಲ್ಲಿ ಚಪಾತಿ ಹಿಟ್ಟು ಕೂಡ ಕಲಿಸ್ಕೊಂಡ್ಬಿಡ್ತೀನಿ ನಾನು. ಆಲ್ರೆಡಿ ಟೈಮ್ ಒಂದೂವರೆ ಆಯಿತು ಇವತ್ತು. ಊಟ ಕೂಡ ಲೇಟ್ ಆಯಿತು. ಹೊರಗಡೆ ವೆದರ್ ಕೂಡ ತುಂಬಾ ಒಂಥರ ಕ್ಲೌಡಿ ಕ್ಲೌಡಿ ಆಗಿದೆ ವೆದರು. ತಂಪು ಗಾಳಿ ಕೂಡ ಬೀಸ್ತಾ ಇದೆ. ಹಾಗಾಗಿ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಡೋಣ ಅಂತ ಹೇಳಿ ಕೆಲಸನೂ ಕೂಡ ಮುಗಿಸ್ಕೊತಾ ಇದ್ದೀನಿ. ಇನ್ನು ಇವತ್ತು ಸಂಡೇ ಆಗಿರೋದ್ರಿಂದ ಚಿನ್ಮಯ್ ಕೂಡ ಮನೆಗಿದ್ದಾನೆ ಅಲ್ವಾ ಚಿನ್ಮಯ್? ಇವನು ತರಲೆ ಆಟನೇ ಸಹಿಸ್ಕೊಳ್ಳೋದು ಜಾಸ್ತಿ, ತುಂಬಾನೇ ತರಲೆ ಮಾಡ್ತಾನೆ ಇವನು ಅಲ್ಲ? ಹ್ಞೂ ಮಾಡಲ್ಲ. ಹಾಯ್ ಮಾಡೋರಿಗೆಲ್ಲ ಹೇಗಿದ್ದೀರಾ?
ಹಾಯ್, ಹೆಂಗಿದೆಯಾ?
ಚೆನ್ನಾಗಿದ್ದೀರಾ?
ಆಗಿದೆಯಾ?
ನಾನು ಕೂಡ ಚೆನ್ನಾಗಿದ್ದೀನಿ.
ನಾನು ಕಲಿತಾ ಇದ್ದೀನಿ.
ಇವತ್ತು ಸ್ಕೂಲ್ ಇಲ್ಲ,
ಇದು ಸೂರಿಲ್ಲ,
ಅದಕ್ಕೆ ಮನೆಯಲ್ಲಿದ್ದೀನಿ.
ಅದಕ್ಕೆ ಮನೆಗಿಲ್ಲಿದ್ದೀನಿ.
ಕೈ ತೆಗಿಬೇಕು, ಕೈ ತೆಗೆದು ಮಾತಾಡು. ಗೋ ಮಾಡು, ಗೋ ಗೋ ಗೋ. ಚಪಾತಿ ಹಿಟ್ಟನ್ನು ಕೂಡ ಕಲ್ಸ್ಕೊತಾ ಇದ್ದೀನಿ. ಸ್ವಲ್ಪ ಕಲ್ಸ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ ಅಂತ ಹೇಳಿ ಒಂದು ಸ್ವಲ್ಪನೇ ಕಲ್ಸ್ಕೊತಾ ಇದ್ದೀನಿ ನಾನು. ಯಾಕಂದರೆ ಮತ್ತೆ ನಾವು ಬರೋದು ನೈಟ್ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಹಾಗಾಗಿ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ ಇಲ್ಲಿ.
ಹಾಗೆ ಚಪಾತಿ ಪಲ್ಯ ಎಲ್ಲ ಮಾಡಿಟ್ಟು ಬಂದಾದಮೇಲೆ ಹೊರ್ಗಡೆ ಕೂಡ ನಾನು ನೋಡ್ತಾ ಇದ್ದೆ, ಮಳೆ ಸ್ಟಾಪ್ ಆಗಿದೆಯಾ ಅಥವಾ ಹಾಗೆ ಬರ್ತಿದೆಯಾ ಅಂತ ಹೇಳಿ. ಮಳೆ ಏನು ಸ್ಟಾಪ್ ಆಗಿರಲಿಲ್ಲ, ಹಾಗೆ ಸಣ್ಣ ಸಣ್ಣ ಹನಿ ಕೂಡ ಬೀಳ್ತಾನೇ ಇತ್ತು. ಮಳೆ ಸ್ಟಾಪೇ ಆಗ್ತಿಲ್ಲ ನಮ್ಮ ಕಡೆ, ತುಂಬಾ ಮಳೆ ಬರ್ತಾನೇ ಇದೆ. ಹಾಗಾಗಿ ನಾವು ಕೂಡ ಇವಾಗ ಕ್ವಿಕ್ಕಾಗಿ ರೆಡಿಯಾಗಿ ಊರಿಗೆ ಕೂಡ ಹೊರಟಿದ್ವಿ. ನೋಡಿ, ಇವಾಗಲೂ ಕೂಡ ಮಳೆ ಸ್ಟಾಪ್ ಆಗಿಲ್ಲ, ಹಾಗೆ ಬರ್ತಾನೆ ಇದೆ. ಆಲ್ಮೋಸ್ಟು ತ್ರೀ ಓ ಕ್ಲಾಕ್ ಆಗಿತ್ತು ನಾವು ಊರು ಬಿಟ್ಟಾಗ. ಆದರೂ ಮಳೆ ಕಂಟಿನ್ಯೂ ಆಗಿ ಬರ್ತಾನೆ ಇತ್ತು, ದಾರಿ ಉದ್ದಕ್ಕೂ ಮಳೆ ಬರ್ತಾನೆ ಇತ್ತು.
ಸೊ ಈಗ ಅಣ್ಣನ ಮನೆ ಕೂಡ ಬಂತು ನೋಡಿ. ಹಾಗೆ ಅಣ್ಣನ ಮನೆಗೂ ಕೂಡ ಹೋದ್ವಿ. ಅದಾದಮೇಲೆ ಚಿನ್ಮಯಿ ನಮ್ಮ ಅಣ್ಣನ ಮಕ್ಕಳ ಜೊತೆಗೆಲ್ಲ ಆಟನೂ ಕೂಡ ಆಡ್ತಾ ಇದ್ದೆ. ಚೆನ್ನಾಗಿ ಮಕ್ಕಳೆಲ್ಲ ಆಟ ಆಡ್ತಿದ್ರು. ಹಾಗೆ ಇಲ್ಲೂ ಕೂಡ ಹೊರಗಡೆ ಬಂದು ನೋಡ್ತಾ ಇದ್ದೆ. ಮಳೆ ಇಲ್ಲೂ ಕೂಡ ಸ್ಟಾಪ್ ಆಗಿರಲಿಲ್ಲ, ಹಾಗೆ ಹನಿ ಹನಿ ಬೀಳ್ತಾನೆ ಇತ್ತು. ಹಾಗಾಗಿ ನಾನು ಮನೆ ಹತ್ರ ಕೂಡ ಹೋಗಿ ನೋಡ್ಕೊಂಬರೋಕ್ಕಾಗಲಿಲ್ಲ, ಯಾವ ರೀತಿ ಎಲ್ಲ ಆರ್ ಸಿ ಸಿ ಹಾಕ್ತಿದ್ದಾರೆ ಅಂತ ಹೇಳಿ ಅಲ್ಲೂ ಕೂಡ ಹೋಗಿ ನೋಡ್ಕೊಂಬರೋಕ್ಕಾಗಲಿಲ್ಲ. ನೋಡ್ತಾ ಇರ್ಬೋದು ನೀವು, ಇಲ್ಲಿ ಓಡಾಡೋಕ್ಕೆ ಜಾಗನೇ ಇಲ್ಲ, ಆ ಥರ ನೀರೆಲ್ಲ ನಿಂತ್ಕೊಂಡ್ಬಿಟ್ಟಿತ್ತು ಮನೆ ಹತ್ರ ಎಲ್ಲ. ಹಾಗೆ ಇನ್ನೇನು ಮನೆ ಹತ್ರ ಹೋಗೋಕ್ಕಾಗಲಿಲ್ಲ ಅಂತಂದೇಳಿ ಊರಿಗೆ ಬರಬೇಕಾದ್ರೆ ನಾನು ಮೋರ್ ಶಾಪ್ಗೂ ಕೂಡ ಹೋಗಿ ಬರೋಣ, ನೋಡೋಣ ಯಾವುದಾದ್ರೂ ಆಫರ್ ಇದೆಯಾ ಅಂತಂದೇಳಿ ಮೋರ್ ಶಾಪ್ಗೂ ಕೂಡ ಬಂದಿದ್ದೆ. ಬಟ್ ಇಲ್ಲೇನು ಪರ್ಚೇಸ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬಾ ಎಕ್ಸ್ಪೆನ್ಸಿವ್ ಆಗಿತ್ತು ಇಲ್ಲೆಲ್ಲ ರೇಟು. ಹಾಗಾಗಿ ಏನು ತೊಗೊಳಕ್ಕೆ ಆಗಲಿಲ್ಲ ನನಗೆ. ಅಷ್ಟಾಗಿ ಕ್ವಾಲಿಟಿ ಕೂಡ ಅಷ್ಟಾಗಿ ಚೆನ್ನಾಗಿ ಇದ್ದಿಲ್ಲ ಅಂತ ಅನಿಸಿತ್ತು. ಹಾಗೆ ರೇಟ್ ಕೂಡ ತುಂಬಾ ಜಾಸ್ತಿ ಇರೋದ್ರಿಂದ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ, ಏನು ತೊಗೋಬೇಕು ಅಂತಲೂ ಅನ್ನಿಸ್ಲಿಲ್ಲ. ಹಾಗೆ ಇಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು, ಬಟ್ ಅಷ್ಟೇ ಕಾಸ್ಟ್ಲಿ ಆಗಿತ್ತು ಡ್ರೈ ಫ್ರೂಟ್ಸು. ಅದಾದಮೇಲೆ ಈ ಕಡೆ ಗ್ರೋಸರಿ ಕಡೆನೂ ಬಂದೆ ನಾನು. ಗ್ರೋಸರಿನೂ ಕೂಡ ಅಷ್ಟೇ ನನಗೇನೋ ಸ್ವಲ್ಪ ರೇಟ್ ಜಾಸ್ತಿನೇ ಅನಿಸಿತ್ತು. ಅದರ ಕ್ವಾಲಿಟಿ ಎಲ್ಲ ಚೆನ್ನಾಗಿರ್ತವೆ, ಬಟ್ ರೇಟು ಸಿಕ್ಕಾಪಟ್ಟೆ ಜಾಸ್ತಿ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು ನನಗೆ. ಅದಾದಮೇಲೆ ಮೋರ್ ಶಾಪ್ಗೂ ಕೂಡ ಬಂದ್ವಿ. ಇನ್ನೇನು ಅಣ್ಣನ ಮನೆಗೆ ಹೋದಾಗೆ ನಮ್ಮಮ್ಮ, ನಮ್ಮ ಅತ್ತಿಗೆ ಅವರೆಲ್ಲರೂ ಬಂದಿದ್ದರು. ನಾವು ಹೋಗೋ ಅಷ್ಟರಲ್ಲಿ ಅವ್ರು ಯಾರೂ ಇರಲಿಲ್ಲ, ಅವರೆಲ್ಲರೂ ಕೂಡ ಊರಿಗೆ ಹೊರಟ್ಬಿಟ್ಟಿದ್ರು ನಾವು ಹೋಗೋ ಅಷ್ಟರಲ್ಲಿ. ಆಲ್ಮೋಸ್ಟ್ ನಾವು ಹೋಗೋ ಅಷ್ಟರಲ್ಲಿ ನಾಲ್ಕೂವರೆ, ನಾಲ್ಕು ಮುಕ್ಕಾಲಾಗಿತ್ತು ಅನಿಸುತ್ತೆ ಊರು ರೀಚ್ ಆದಾಗ. ಯಾಕಂದರೆ ಮಳೆ ಬರ್ತಾನೆ ಇತ್ತಲ್ವ, ಹಾಗಾಗಿ ನಾವು ಕೂಡ ನಿಧಾನಕ್ಕೆ ಹೋದ್ವಿ. ಅವರು ನಾವು ಬರೋ ಅಷ್ಟರಲ್ಲಿ ಎಲ್ಲರೂ ಊರಿಗೆ ಹೊರಟ್ಬಿಟ್ಟಿದ್ರು. ಹಾಗಾಗಿ ಮನೆ ಹತ್ರನೂ ಕೂಡ ಹೋಗೋಕ್ಕಾಗಲಿಲ್ಲ. ಹಾಗೆ ನಮ್ಮ ಅತ್ತಿಗೆ ಹತ್ರ ಮಾತಾಡಿ, ಹಾಗೆ ಅಣ್ಣ ಮತ್ತು ಅಣ್ಣನ ಮಕ್ಕಳ ಜೊತೆ ಎಲ್ಲ ಮಾತಾಡಿ, ಅವ್ರ ಮಕ್ಕಳ ಜೊತೆ ಎಲ್ಲ ಆಟ ಆಡಿ ಬಂದ್ವಿ ಅಷ್ಟೇ. ಈಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಚಿನ್ಮಯಿ ಏನೋ ತೊಗೊತಾ ಇದ್ದ, ಬಿಸ್ಕೆಟ್ ಬೇಕು ಹಾಗೆ ಜ್ಯೂಸ್ ಬೇಕು ಅಂತ ಎಲ್ಲ ನೋಡ್ತಾ ಇದ್ದ ಅವನು. ಹಾಗೆ ಇಲ್ಲಿ ಮೋರ್ ಶಾಪಿಗೆ ಹೋಲಿಸಿದ್ರೆ ವಿಶಾಲ್ ಮಾರ್ಟಲ್ಲಿ ಕಡಿಮೆ ರೇಟಿಗೆ ಸಿಗ್ತವೆ ಅಂತ ನನಗನ್ಸಿತ್ತು. ಕ್ವಾಲಿಟಿ ಕೂಡ ಅಲ್ಲಿ ಕೂಡ ಚೆನ್ನಾಗಿರ್ತವೆ, ಕಡಿಮೆ ರೇಟ್ ಕೂಡ ಇರುತ್ತೆ, ರೀಸನಬಲ್ ಪ್ರೈಸಲ್ಲೇ ಎಲ್ಲ ಸಿಗ್ತವೆ ಅಂತ ನನಗನ್ಸಿತ್ತು. ಯಾಕಂದರೆ ನಾನು ಸ್ವಲ್ಪ ವಿಶಾಲ್ ಮಾರ್ಟಲ್ಲಿ shopping ಮಾಡಿದ್ನಲ್ವ, ಹಾಗಾಗಿ ಇದಕ್ಕೂ ಅದಕ್ಕೂ ಕಂಪೇರ್ ಮಾಡಿದರೆ ನನಗೆ ಅದೇ ಬೆಟರ್ ಅನಿಸಿತ್ತು.
ಹಾಗಾಗಿ ಇಲ್ಲೇನು ತೊಗೊಂಡ್ಲಿಲ್ಲ ನಾನು, ಜ್ಯೂಸ್ ಅಷ್ಟೇ ತೊಗೊಂಡೆ. ಅವನು ಜ್ಯೂಸ್ ಬೇಕು ಅಂತ ಕೇಳಿದ. ಹಾಗೆ ನಮ್ಮೂರಲ್ಲಿ ನನಗೆ ನಂದಿನಿ ಪನ್ನೀರ್ ಸಿಕ್ಕಲೇ ಇಲ್ಲ ಇದುವರೆಗೂ ನಾನು ಹುಡುಕಿದಾಗ. ಹಾಗಾಗಿ ಇಲ್ಲಿತ್ತು ಅಂತಂದೇಳಿ ನಾನು ನಂದಿನಿ ಪನ್ನೀರನ್ನ ತೊಗೊಂಡೆ. ಅದಾದಮೇಲೆ ಚಿನ್ಮಯ್ ಮತ್ತು ಚಿನ್ಮಯ್ ಪಪ್ಪ ಜ್ಯೂಸ್ ತಗೊಂಡ್ರು. ಈಗ ಜ್ಯೂಸ್ ಕುಡಿತಾ ಮನೆಗೂ ಕೂಡ ಹೊರಟ್ವಿ ನಾವು. ಇದಾಗಿತ್ತು ಇವತ್ತಿನ ಲಾಗ್. ಇಷ್ಟ ಆದರೆ ಎಲ್ಲರೂ ಕೂಡ ಒಂದು ಲೈಕ್ನ ಮಾಡಿ. Thank you for the watching.